Hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ, ನೀವು ಸಂತೆಯಲ್ಲಿ ವಾತ್ಮರಿ ತರುವಾಗ ಆ ವಾತ್ಮರಿ ಹೇಗಿರಬೇಕು ಎನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಈ ವಾತ್ಮರಿ ನಾವು ಈಗ ಒಂದೆರಡು ದಿನದಲ್ಲಿ ತಂದಿರೋದು. ನೀವು ವಾತ್ಮರಿ ತರಬೇಕಾದ್ರೆ ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಈ ವಾತ್ಮರಿನೇ ಉದಾಹರಣೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ವಾತ್ಮರಿ ತರಬೇಕಾದ್ರೆ ಈ ಥರ ಉದ್ದಕ್ಕೆ ಲಾಟಾಗಿರಬೇಕು. ನೋಡಿ, ಈ ಬಾಡಿ ಐತಲ್ಲ, ಇದು ಸಮವಾಗಿ ಮೀಡಿಯಮ್ ಆಗಿ ಉದ್ದಕ್ಕೆ ಕರೆಕ್ಟಾಗಿರಬೇಕು. ನೋಡಿ ಇದು ಆಮೇಲೆ ಜಾಸ್ತಿ ಕೊಂಬಿರೋ ತೊಂದರೆ ಆಯಿತು, ಕೊಂಬಿರೋ ತೊಂದರೆ ಕೊಂಬಲ್ಲಿ ನೋಡಿದ್ರೆ ಗೊತ್ತಾಯ್ತದೆ ಅದ್ರ ವಯಸ್ಸು ಎಷ್ಟಾಗಿರ್ಬೋದು ಅಂತ. ನೋಡಿ, ಈ ವಾತ್ ಮರಿ ಐತೆ, ಇದು ಇಲ್ಲೇ ನಮ್ಮ ಈ ಆಡು ಮರಿ ಹಾಕಿರೋದು. ಈ ವಾತ್ ಮರಿ ನೋಡಿದ್ರೆ ನೀವು ಅನ್ಕೋಬೋದು ಚೆನ್ನಾಗಿ ಐತೆ ಅಂತ. ಆದರೆ ಅದಿನ್ನೇನೋ ಒಂದು 15 ದಿವಸ 20 ದಿವಸ ಮರಿ ಆಗ್ತದೆ. ಹಾಲು ಇದಕ್ಕೆ ಸುಮಾರು ವಯಸ್ಸಾಗೈತೆ. ಯಾಕಪ್ಪ ಚೆನ್ನಾಗಿ ಬಂದಿಲ್ಲ ವಾತ್ ಮರಿ ಅಂದರೆ, ನೋಡಿ, ಇದಕ್ಕೆ ಒಂಟಿ ಬೀಜ ಇರೋದ್ರಿಂದ ಈ ವಾತ್ ಮರಿ ಚೆನ್ನಾಗಿ ಬತ್ತಲ್ಲ, ಬಾಡಿ ಎಲ್ಲ ಇನ್ನೂ ಚೆನ್ನಾಗಿ ಬರೋದು. ಅಂದರೆ ಈ ಚೆನ್ನಾಗಿ ಬರೋಲ್ಲ ಅಷ್ಟೊಂದು ಅನ್ಕೋತೀನಿ. ಒಂಟಿ ಬೀಜ ಇರೋ ಆಡು ವಾತ್ ಮರಿಗಳು ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ನೋಡಿ ಫ್ರೆಂಡ್ಸ್, ಯಾವುದು ಒಂಟಿ ಬೀಜ ಇರೋದು ಯಾವುದೇ ಕಾರಣಕ್ಕೂ ವಾತ್ ಮರಿಯ ತರಬೇಡಿ. ನೋಡಿ ಫ್ರೆಂಡ್ಸ್, ಈ ಥರ ಇರಬೇಕು ವಾತ್ ಮರಿ ತರಲು. ನೋಡಿ ಎಷ್ಟು ಉದ್ದಕ್ಕೂ ಲಾಟಾಗಿ ಮರಿ ನೈಸಾಗಿ ಗುಂಗುರು ಕೂದಲಿದ್ರೆ ಚೆನ್ನಾಗಿ ಬರೋಲ್ಲ ಅಂದ್ಕೋಬೇಡಿ, ಅದು ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ನೀವು ವಾತ್ ಮರಿ ತರಬೇಕಾದ್ರೆ ನೋಡಿ, ಸಂತೆಯಲ್ಲಿ ಚೆನ್ನಾಗಿರೋ ವಾತ್ ಮರಿಯನ್ನು, ಈ ರೀತಿ ಇರೋ ವಾತ್ ಮರಿಯನ್ನು ತಗೊಬನ್ನಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.